Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾದಂಥ ಹಾಗೆ ತುಂಬ ಕ್ವಿಕ್ಕಾಗಿ ಮಾಡುವಂಥ ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನುವಂತಹ ಮೈಸೂರು ಬೋಂಡವನ್ನು ಹೇಗೆ ಮಾಡೋದು ಅಂತ ನೋಡೋಣ. ತುಂಬ easy ಇದು ಮಾಡೋದು, ತುಂಬ ಸಿಂಪಲಾಗಿ ಕೂಡ ಮಾಡ್ಕೊಳ್ಬೋದು. ತಡ ಯಾಕೆ, ಮಾಡೋದು ಹೇಗೆ ನೋಡೋಣ. ಮೊದಲಿಗೆ ಒಂದು ಬೌಲಿಗೆ ಒಂದೂವರೆ ಕಪ್ ಆಗುವಷ್ಟು ಮೈದಾವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಕಪ್ಪಲ್ಲಾದರೂ ತೊಗೊಳ್ಳಿ ಅಳತೆಯನ್ನು. ಸೊ ಅಳತೆ ಸ್ವಲ್ಪ ಸರಿಯಾಗಿದ್ದರೆ ಹದವಾಗಿ ಬರುತ್ತೆ. ತದನಂತರ ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟು, ಹಾಗೆ ಸಣ್ಣ ಸಣ್ಣದಾಗಿ ಹೆಚ್ಚಿರುವಂಥ ಹಸಿ ತೆಂಗಿನಕಾಯಿ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ನಾನು ಎರಡು ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿರುವಂಥ ಹಸಿಮೆಣಸಿನ್ಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಐದು ಎಲೆ ಆಗುವಷ್ಟು ಕರಿಬೇವು ಸೊಪ್ಪು, ಹಾಗೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೊಳ್ಳಿ ಎರಡನ್ನು. ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಹಸಿ ಶುಂಠಿಯ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಸಿ ಶುಂಠಿ ಇತ್ತು ಅಂದರೆ ಅದನ್ನು ಪೀಸ್ಗಳು ಕೂಡ ಮಾಡಿಬಿಟ್ಟು ಸೇರಿಸ್ಕೊಳ್ಬೋದು. ಹಾಗೆ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ, ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಂಡು ತದನಂತರ ಇದಕ್ಕೆ ಒಂದು ಕಪ್ ಆಗುವಷ್ಟು ಗಟ್ಟಿ ಮೊಸರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರುವಂಥ ಮೊಸರು ಸೇರಿಸ್ಕೊಳ್ಳಿ. ಮೊಸರು ತುಂಬ ಹುಳಿಯಾಗಿತ್ತು ಅಂದರೆ ಬೋಂಡ ಕೂಡ ಸ್ವಲ್ಪ ಹುಳಿ ಹುಳಿಯಾಗಿ ಬರುತ್ತೆ, ಅಷ್ಟು ರುಚಿ ಅನಿಸೋದಿಲ್ಲ. ಮೊಸರು ಹಾಕೊಂಡ್ಮೇಲೆ ನೀಟಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಬೇಕಂದರೆ ಈ ಬೋಂಡವನ್ನು ಕಂಪ್ಲೀಟಾಗಿ ಮೊಸರಲ್ಲೇ ಮಾಡ್ಕೊಳ್ಬೋದು. ನಾನು ಒಂದು ಕಪ್ ಆಗುವಷ್ಟು ಮೊಸರು, ಕೊನೆಗೆ ಸ್ವಲ್ಪ ಗಟ್ಟಿ ಆಗುತ್ತಲ್ಲ ಅದಕ್ಕೆ ಹದವಾಗಿ ಕಲಿಸ್ಕೊಳ್ಳೋಕ್ಕೆ ಸ್ವಲ್ಪ ನೀರನ್ನು ಬಳಸ್ಕೊಳ್ತೀನಿ. ನಿಮಗೆ ನೀರು ಬೇಡ, ಬರೀ ಮೊಸರಲ್ಲೇ ಮಾಡ್ಕೊಳ್ತೇನೆ ಅಂದರೆ ಮೊಸರಲ್ಲೇ ಮಾಡ್ಕೊಳ್ಬೋದು. ತದನಂತರ ಇದಕ್ಕೆ ಒಂದೊಂದು ಟೇಬಲ್ ಸ್ಪೂನ್ ಆಗುವಷ್ಟೇ ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಈ ರೀತಿ ಕಲಿಸ್ಕೊಳ್ಬೇಕು. ತೀರ ನೀರಾಗಿ ತೆಳುವಾಗಿ ಕಲಿಸ್ಕೊಳ್ಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಕಲಿಸ್ಕೊಳ್ಬೇಕು. ಒಂದೇ ಸರಿ ಜಾಸ್ತಿ ನೀರನ್ನು ಸುರ್ಕೊಂಡು ತೆಳುವಾಗಿ ಮಾಡ್ಕೊಳ್ಬೇಡಿ. ಒಂದೊಂದೇ ಟೇಬಲ್ ಸ್ಪೂನ್ ಆಗುವಷ್ಟು ನೀರು ಹಾಕ್ಕೊಂಡು ಹಾಕ್ಕೊಂಡು ಈ ರೀತಿ ಕಲಿಸ್ಬೇಕು. ಕಲಿಸ್ಬೇಕಾದ್ರೆ ನಿಮಗೆ ಒಂದು ಸ್ವಲ್ಪ ಕಲಿಸೋದು ಕಷ್ಟ ಅನಿಸುತ್ತೆ, ಸೊ ಗಟ್ಟಿಯಾಗಿದೆ ಅನಿಸುತ್ತೆ. ಆ ರೀತಿ ಹದವಾಗಿದ್ರೇ ಬೋಂಡ ಚೆನ್ನಾಗಿ ಬರೋದು. ತೀರ ತೆಳುವಾಗಿ ನೀರು ನೀರಾಗಿದ್ದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇಷ್ಟು ಹದವಾಗಿದ್ದರೆ ಸಾಕಾಗತ್ತೆ. ನೋಡಿ ನಾನು ಯಾವ ರೀತಿ ಕಲಿಸ್ದೆ ಅಷ್ಟು. ನಾನು ಒಂದು ಅರ್ಧ ಕಪ್ ಆಗುವಷ್ಟು ನೀರು ತೊಗೊಂಡಿದ್ದೆ, ಅದರಲ್ಲಿ ಕಾಲು ಕಪ್ ಆಗುವಷ್ಟು ಮಾತ್ರ ಬಳಸ್ಕೊಂಡಿದ್ದೀನಿ, ಇನ್ನು ಕಾಲು ಕಪ್ ಮಿಕ್ಕಿದೆ. ಇವಾಗ ಇದನ್ನು ಮುಚ್ಚಿಬಿಟ್ಟು ಒಂದು ಮೂವತ್ತು ನಿಮಿಷ ಇಡೋಣ. ನಿಮಗೆ ಟೈಮ್ ಇತ್ತು ಅಂತ ಹೇಳಿದರೆ ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಕೂಡ ಇಡ್ಬೋದು, ತೊಂದರೆ ಇಲ್ಲ, ಚೆನ್ನಾಗೇ ಇರುತ್ತೆ. ಒಂದು ಮೂವತ್ತು ನಿಮಿಷ ಆದಮೇಲೆ ಮೊದಲಿಗೆ ನಾವು ಬೋಂಡ ಹಾಕೋಕ್ಕಿಂತ ಮುಂಚೆನೇ ಕೈಯನ್ನು ಚೆನ್ನಾಗಿ ತಣ್ಣೀರಲ್ಲಿ ಈ ರೀತಿ ತೊಳ್ಕೊಳ್ಬೇಕು. ಇಲ್ಲ ಅಂತ ಹೇಳಿದ್ರೆ ಹಿಟ್ಟು ಕೈಗೆಲ್ಲ ಅಂಟ್ಕೊಳ್ಬಿಡತ್ತೆ. ನೀಟಾಗಿ ಕೈಯನ್ನು ತೊಳ್ಕೊಂಡು ಈ ರೀತಿ ಹಿಟ್ಟನ್ನು ತೊಗೊಳ್ಬೇಕು. ಸೈಡಿಂದ ತಗೊಳ್ಳಿ, ಮತ್ತು ಹೆಬ್ಬೆಟ್ಟಲ್ಲಿ ಈ ರೀತಿ ಒತ್ತಬೇಕು ಎಣ್ಣೆಯಲ್ಲಿ. ಗೊತ್ತಾಗ್ತದೆ ನಾನು ಯಾವ ರೀತಿ ಹಾಕ್ತಾ ಇದ್ದೀನಿ ಅಂತ. ಆವಾಗ ರೌಂಡ್ ಶೇಪ್ ಬರುತ್ತೆ. ಸುಮ್ಮನೆ ಒಟ್ಟು ಹಾಕಿದರೆ ಅದು ಅಷ್ಟು ರೌಂಡ್ ಶೇಪಲ್ಲಿ ಬರೋದಿಲ್ಲ. ಒಂದು ಸೈಡಿಂದ ತೊಗೊಂಡು ಹೆಬ್ಬೆಟ್ಟಲ್ಲಿ ಯಾವ ರೀತಿ ನಾನು ತಳ್ತಾ ಇದ್ದೀನೋ ಆ ರೀತಿ ತಳ್ಳಿದರೆ ಆಯಿತು. ಸೊ ಇವಾಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಫ್ಲೇಮನ್ನು ಮೀಡಿಯಮ್ ರೇಟು ಈ ರೀತಿ ಹಾಕ್ಕೊಂಡು ಒಂದು ಎರಡು ನಿಮಿಷ ಬಿಟ್ಟಾದ್ಮೇಲೆ ನೋಡಿ ಅದಕ್ಕೆ ಅದೇ ಟರ್ನ್ ಆಗ್ತಾ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಒಂದು ಕಡೆ ಬಣ್ಣ ಬದಲಾದಂಗನೂ ಅದು ಹೀಗೆ ಟರ್ನ್ ಆಗುತ್ತೆ, ಅದೇ ಮಗ್ಚ ಹಾಕ್ಕೊಳ್ಳುತ್ತೆ. ಇನ್ ಕೇಸ್ ಅದು ಹೀಗೆ ಟರ್ನ್ ಆಗಿಲ್ಲ ಅಂದರೆ ನೀವೇ ಒಂದೆರಡು ಸರಿ ಈ ರೀತಿ ಸೌಟಲ್ಲಿ ಆಡಿಸಿದ್ರೆ ಚೆನ್ನಾಗಿ ಫ್ರೈ ಆಗುತ್ತೆ. ಒಳ್ಳೆ ಗೋಲ್ಡನ್ ಬಣ್ಣ ಬರೋ ತನಕನೂ ಈ ರೀತಿ ಫ್ರೈ ಮಾಡ್ಕೊಳ್ಳಿ.
ತೀರಾ ಸಣ್ಣ ಉರಿಲಿ ಮಾಡಿಕೊಂಡ್ರೆ ಗಟ್ಟಿ ಆಗುತ್ತೆ, ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಮೇಲೆ ಕಪ್ಪಾಗುತ್ತೆ. ಮಧ್ಯಮ ಉರಿಯಲ್ಲಿ ಇಟ್ಕೊಂಡೆ ಈ ರೀತಿ ಫ್ರೈ ಮಾಡಿಕೊಂಡು ತೆಕ್ಕೊಳ್ಬೇಕಾಗತ್ತೆ. ಸೊ ನೀವು ಎರಡನೇ ಸರಿ ಹಾಕಬೇಕಾದ್ರೂ ಅಷ್ಟೇ, ಫಸ್ಟ್ ಸರಿ ಹಾಕಿರೋ ತೆಗ್ದಾಗಿ ಒಂದು ಎರಡು ಮೂರು ನಿಮಿಷ ಬಿಟ್ಟಾದಮೇಲೆ ನೀವು ಹಾಕ್ಕೊಳ್ಳಿ. ಆವಾಗ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ. ನೀವು ಎಣ್ಣೆ ತಣ್ಣಗಿದ್ದಾಗಲೇ ಬೋಂಡಾ ಹಾಕ್ಕೊಂಡ್ಬಿಟ್ರೆ ಅಂದರೆ ಗಟ್ಟಿ ಗಟ್ಟಿಯಾಗಿ ಹೋಗ್ಬಿಡತ್ತೆ, ಒಳಗಡೆ ಬೇಯೋದಿಲ್ಲ, ಅಷ್ಟು ರುಚಿಯಾಗಿ ಬರೋದಿಲ್ಲ. ಇವಾಗ ಎರಡನೇ ಸರಿ ಹಾಕಬೇಕಾದ್ರೆ ಸ್ವಲ್ಪ ನಾನು ದಪ್ಪ ದಪ್ಪದಾಗಿ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಬೋಂಡಾ ಹಾಕ್ಕೊಳ್ಳಿ. ಇವಾಗ ಎರಡನೇ ಸರಿ ಹಾಕಿದ್ದು ಕೂಡ ತೆಕ್ಕೊಳ್ತಾ ಇದ್ದೀನಿ. ಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡಿ, ತುಂಬ ರುಚಿಯಾಗಿರುತ್ತೆ. ಸೊ ಮಂಗಳೂರು ಗೋಳಿ ಬಜೆ ಹಾಗೆ ಮೈಸೂರು ಬೋಂಡಾ ಎರಡು ಒಂದೇ ರೀತಿ ಬರುತ್ತೆ. ಗೋಳಿ ಬಜೆಗೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಳ್ತೀವಿ ಈ ಅಳತೆಗೆ. ಮೈಸೂರು ಬೋಂಡಕ್ಕೆ ಸಕ್ಕರೆ ಹಾಕೋದಿಲ್ಲ ಅಷ್ಟೇ. ನಿಮಗೆ ಇಷ್ಟ ಇತ್ತು ಅಂತ ಹೇಳಿದ್ರೆ ಸಕ್ಕರೆ ಹಾಕಿ ಗೋಳಿ ಬಜೆ ಕೂಡ ಮಾಡ್ಕೊಳ್ಬೋದು. ಇದೇ ಹಿಟ್ಟಿಗೆ ಸಕ್ಕರೆ ಹಾಕಿದ್ರೆ ಗೋಳಿ ಬಜೆ ಅಷ್ಟೇ. ಸೊ ನೋಡಿ ಎಷ್ಟು ಚೆನ್ನಾಗಿ ಮೃದುವಾಗಿ ಬಂದಿದೆ ಅಂತ ಹೇಳಿ. ಈ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.